Friends, welcome back to my channel. ನಾನು ಚೈತ್ರ. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅನ್ಕೋತೀನಿ. ಇವತ್ತು ಮಗನಿಗೋಸ್ಕರ ಶಾಪಿಂಗ್ ಹೋಗ್ತಾ ಇದ್ದೀವಿ. ಏನೇನು ತೊಗೊತೀವಿ ಮಕ್ಕಳಿಗೆ ಅಂತ ನೋಡೋಣ ಬನ್ನಿ. ಇಲ್ಲಿ ಮಕ್ಕಳು ಹೊಂಟಿದಾರೆ ನೋಡಿ. ಸುಕನ್ಯಾ, ಸೇ ಹಾಯ್. ಹೋಗೋಣ ಬನ್ನಿ ಶಾಪಿಂಗ್ ಮಾಲಿಗೆ, ಏನೇನು ತೊಗೊತಾರೆ ಮಕ್ಕಳು ಅಂತ ನೋಡೋಣ. ಇವಾಗ ಟ್ರೈನಾಗ ಹೋಗ್ತಾ ಇದೀವಿ ನೋಡಿ. ಮಗ, ಮಗಳು. ಇವಾಗ ಎಲ್ I ಟಿಯಾಗ ಹೋಗ್ತಾ ಇದೀವಿ. ಇವಾಗ ಶಾಪಿಂಗ್ ಮಾಲಿಗೆ ಬಂದಿದ್ದೀವಿ ನೋಡಿ. ಇಲ್ಲಿ ಕಂಪಸ್ ಒನ್ ಅಂತಂದು ಶಾಪಿಂಗ್ ಮಾಲ್ ಹೆಸರು. ಇಲ್ಲೆಲ್ಲ ಹಿಂಗೆ ಸ್ಯಾಟರ್ಡೆ ಸಂಡೇ ಹಿಂಗೆ ಇದನ್ನ ಸೇಲ್ ಇಟ್ಟಿರ್ತಾರೆ. ಹಿಂಗೆ ಎಲ್ಲ ಬ್ಯಾಗ್ಸು, ಬಟ್ಟೆ, ಬುಕ್ಸು ಎಲ್ಲ ಪ್ರತಿಯೊಂದು ಸೇಲ್ ಇಟ್ಟಿರ್ತಾರೆ ಇಲ್ಲಿ. ಇಲ್ಲಿ ನೋಡ್ತಾ ಇರ್ಬೋದು, twelve twelve dollar, eighteen dollar, six dollar family. ಇವೆಲ್ಲ ಬುಕ್ಸ್ ನೋಡ್ತಾ ಇರ್ಬೋದು, ಸ್ಟೋರಿ ಬುಕ್ಸ್, ಮಕ್ಕಳಿಗೆಲ್ಲ ಸ್ಟೋರಿ ಬುಕ್. ಇಲ್ಲಿ ನೋಡ್ತಾ ಇರೋದು ಬಾಟಲ್ಸ್. ಇದಕ್ಕೆ ಎಷ್ಟಂದ್ರೆ, ಇದಕ್ಕ ನೈಂಟಿ ಸೆಂಟ್ಸ್, ನೈಂಟಿ ನೋಡಿ, ನೈನ್ಟೀನ್
ಎಷ್ಟಿದೆ?
Twenty dollar. ಇಲ್ಲೆಲ್ಲ ಇಲ್ಲಿ ನೋಡ್ತಾ ಇರ್ಬೋದು ಬಾಕ್ಸ್.
ರೈಸು ಅದು ಇದು ಇದು ಎಲ್ಲ. ಇದಕ್ಕೆ ನೋಡ್ತಾ ಇರ್ಬೋದು ಟ್ವೆಂಟಿ ನೈನ್ ನೀವು, ಇದಕ್ಕೆ ಸಿಕ್ಸ್ಟಿ ಫೈವ್, ಅರವತ್ತೈದು. ಇದೆಲ್ಲ ಬಾಟಲ್ಸ್. ಇಲ್ಲಿ ನೋಡ್ತಾ ಇರೋದು ಪೋಚು ಎಷ್ಟಿದೆ ಅಂತಂದು. ಹ್ಮ್, ಚೆನ್ನಾಗಿದೆ ಅಲ್ಲ, ತುಂಬಾ ಚೆನ್ನಾಗಿದೆ. ನೋಡ್ತಾ ಇರೋದು ಬ್ಯಾಗ್. ಹ್ಮ್ ಇದು ಸೈಡ್ ಬ್ಯಾಗ್ ಬರುತ್ತೆ, ಹ್ಯಾಂಡ್ ಬ್ಯಾಗ್ ಬರುತ್ತೆ. ನೋಡ್ತಾ ಇರೋದು ಇದಕ್ಕೆ ಹದಿನೈದು, ನೋಡ್ತಾ ಹದಿನೈದು ಡಾಲರ್ ಆಫರ್ ಆಫರ್ ಇಟ್ಟಿರ್ತಾರೆ. ಹ್ಮ್ ಚೆನ್ನಾಗಿದೆ ಪಿಂಕ್ ಕಲರ್, ಇದ್ರಾಗೆ ಕಲರ್ಸ್ ಎಲ್ಲ. ಹ್ಮ್. ಇದು ಬ್ಲ್ಯಾಕ್ ಕಲರ್ ಚೆನ್ನಾಗಿದೆ. ಇದು ಸೈಡ್ ಬ್ಯಾಗ್ ಚೆನ್ನಾಗಿದೆ ಅಲ್ವಾ? ನೋಡ್ತಾ ಇರ್ಬೋದು, ಚೆನ್ನಾಗಿದೆ. ಅದ್ರಾಗೂ ಕಲರ್ ಇದೆ, ಬ್ರೌನ್, ಪಿಂಕ್, ರೆಡ್, ಚೆನ್ನಾಗಿದೆ. ನಂಗೆ ಲೈಕ್ ಆತು.
P S L.
ಇದು ಇವೆಲ್ಲ ದೊಡ್ಡವರು ದೊಡ್ಡ ದೊಡ್ಡವ್ರು ಇರ್ತಾರಲ್ವ ಅವ್ರಿಗೆ, ಸೆಕೆಂಡ್ ಸ್ಟ್ಯಾಂಡರ್ಡು, ಥರ್ಡ್ ಸ್ಟ್ಯಾಂಡರ್ಡು ಇವ್ರಿಗೆ ಬುಕ್ಸ್, ಸಿಕ್ಸ್ standard.
ಇದು P S L.
ಹ್ಮ್ books ತಗೊಂಡ್ವಿ ಮಗನಿಗೆ, ನೋಡ್ತಾ ಇರ್ಬೋದು. ಮ್ಯಾಥ್ಸ್ ಬುಕ್ ತಗೊಂಡ್ವಿ. ಹ್ಮ್ ಬಿಲ್ಲಿಂಗ್ ಮಾಡ್ಸಕ್ ಹೊಂಟಿದ್ವಿ, ಬುಕ್ಕ ತಗೊಂಡ್ವಿ, ಬಿಲ್ಲಿಂಗ್ ಮಾಡ್ಸಕ್ ಹೊಂಟಿದ್ವಿ. ಇಲ್ಲಿ ನಿಂತಿದ್ದಾನೆ, ತಗೊಂಡ್ ಹಿಡ್ಕೊಂಡ್ ನಿಂತಿದ್ದಾನೆ ಬುಕ್ಕ. ಇವಾಗ ಡೌನ್ ಹೋಗ್ತಾ ಇದೀವಿ, ಇಲ್ಲಿ ಇನ್ನೊಂದು ಶಾಪಿಗೆ ಹೋಗ್ತಾ ಇದೀವಿ. ಇಲ್ಲಿ ಮಗ ನಿಂತಿದ್ದಾನೆ ನೋಡ್ರಿ. ಅಲ್ಲಿ ಬಂದಿದೀವಿ ನೋಡಿ, ಮಕ್ಳಿಗೆ ಇಲ್ಲೇ ತಗೊಳೋದು ಸ್ಮಿಗ್ಗಲಿಗೆ. ಇಲ್ಲಿ ಬ್ಯಾಗ್ ತಗೋಬೇಕು ಮಕ್ಕಳಿಗೆ. ಇಲ್ಲಿ ನೋಡ್ತಾ ಇರ್ಬೋದು ಸಿಗ್ಮಾ, ಇಲ್ಲೆಲ್ಲ ಬಾಟಲ್ಸ್, ಲಂಚ್ ಬ್ಯಾಗ್, ಎಲ್ಲ ಬ್ಯಾಗ್. ಇವೆಲ್ಲ ಚಿಕ್ಕ ಮಕ್ಳಿಗೆ ಇವೆಲ್ಲ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿದೆ ಅಲ್ವಾ. ಇದು ವಾಟರ್ ಬಾಟಲ್.
ಇಲ್ಲಿ ಮಗಳು ನೋಡ್ತಾ ಇದ್ದಾವ ನೋಡ್ರಿ ಬ್ಯಾಗ್. ಇವೆಲ್ಲ ಕೀಚೇನ್, ಬ್ಯಾಗಿಗೆ ಹಾಕಕ್ಕೆ ಕೀಚೇನ್ ಇದು. ಇವೆಲ್ಲ ಪೆನ್ಸಿಲ್, ಇವೆಲ್ಲ ಪೆನ್ಸಿಲ್ ಅವು. ಇವಾಗ ಮಕ್ಳು ಕರ್ಕೊಂಡು ಕೇಕ್ ಇಲ್ಲಿ ಆರ್ಡರ್ ಮಾಡ್ತಾ ಇದೀನಿ ನೋಡ್ರಿ. ಮಕ್ಳ ಇಲ್ಲಿ ಮಗ ಆರ್ಡರ್ ಮಾಡಾಕತ್ತಾನ. ಇಲ್ಲಿ ಯಾವ್ದು ಬೇಕಂತಂದು ಚಾಯ್ಸ್ ಮಾಡಾಕತ್ತಾನ.
Or this. What do you want? One this.
Yeah, one this one.
One this one.
ಇಲ್ಲಿ ಮಗ ತಗೊಂಡ್ ಹೋಗ್ತಾ ಇದ್ದಾನೆ ನೋಡ್ರಿ. ಇಲ್ಲಿ ಟೇಸ್ಟ್ ಮಾಡಿ ಹೇಳ್ತಾನೆ ಹೇಗೈತೆ ಅಂತಂದು. ಹೇಗೆ ಹೇಗೈತೆ? ಹಾಂ, ಸೂಪರ್. ಓಕೆ. ಇಲ್ಲಿ ನೋಡ್ತಾ ಇರ್ಬೋದು, ವೆರೈಟಿ ವೆರೈಟಿ ಜೆಲ್ ಇಟ್ಟಿದ್ದಾರೆ. ತಿನ್ನೋ ಜೆಲ್ ಇದು. ಇದಕ್ಕೆ ಮೂರು ಐದು ಮೂರು ಡಾಲರು ಫೈವ್ ಸೆನ್ಸ್.
不是啦，blueberry wine.
ಇದು ಆರೆಂಜು, ಇದು ಸ್ಟ್ರಾಬೆರಿ, ಇದು ಸ್ಟ್ರಾಬೆರಿ ಆರೆಂಜು, ಇದು ಆ್ಯಪಲ್ಲು. ಎಲ್ಲ ಇವೆಲ್ಲ ಇವು ನೋಡ್ತಾ ಇರ್ಬೋದು. ವೆರೈಟಿ ವೆರೈಟಿ ಹೆಂಗ್ ಇಟ್ಟಿದ್ದಾರೆ. ಬ್ಲೂಬೆರಿ, ಇದು ಬ್ಲೂಬೆರಿ ಜ್ಯೂಸ್ ಮಕ್ಕಳಿಗೆ ತುಂಬಾ ಇಷ್ಟ ಆಗ್ತವೆ ಇವೆಲ್ಲ. ಇಲ್ಲಿ ನೋಡ್ತಾ ಇರೋದು ಇವು ಸ್ಮಾಲ್ ಸ್ಮಾಲ್ ಕೇಕ್ ಟೈಪ್ ಬರ್ತಾವಲ್ಲ, ಬಿಸ್ಕೆಟ್ ಬಿಸ್ಕೆಟ್ ಇವೆಲ್ಲ ಸ್ಮಾಲ್ ಸ್ಮಾಲ್ ಬಿಸ್ಕೆಟ್. ಇದು ಬ್ರೆಡ್, ಕೇಕ್ ಒಳಗೆ ಬ್ರೆಡ್ ಬರ್ತಲ್ವಾ, ಕಪ್ ಕೇಕ್ ಇದು, ಕಪ್ ಕೇಕ್. ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲೆಲ್ಲ ಕೇಕ್. ವಾವ್, ನೋಡ್ತಾ ಇರ್ಬೋದು ನೋಡಿ ಇಲ್ಲಿ ಕೇಕ್.
ಫ್ರೂಟ್ಸ್ ಸ್ಪೂ ಎಲ್ಲ ಫ್ರೂಟ್ಸ್ ಹಾಕಿ ಕೇಕ್ ನೋಡಿ, ಸ್ಟ್ರಾಬೆರಿ ಎಲ್ಲ, ಆರೆಂಜು, ಆ್ಯಪಲ್ಲು ಎಲ್ಲ. ಸ್ಟ್ರಾಬೆರಿದು ನೋಡಿ ಎಷ್ಟು ಚೆನ್ನಾಗಿದೆ.